ಪ್ರಪಂಚದಲ್ಲಿ ಪರಮಾತ್ಮ ಯಾರಿಗೂ ಮೋಸ ಮಾಡಿದ್ ನನಗೆ ಗೊತ್ತಿಲ್ಲ, ಪ್ರಕೃತಿಯು ಯಾರಿಗೂ ಮೋಸ ಮಾಡಿಲ್ಲ. ಆ ನಾನು ಅನ್ನೋ ಈಗೋ ಇದೆಯಲ್ಲ, ಅದು ಎಕ್ಸ್ಪ್ಯಾನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ಇದು ನಾನು ಅಲ್ಲ, ನಾವು. ಯಾಕೆ ಭಗವಂತ ಸುರಕ್ಷಿತವಾಗಿದ್ದಾನೆ, ಯಾಕೆ ಅವನು ಸರ್ವಶಕ್ತ, ಸರ್ವಜ್ಞ, ಸರ್ವವ್ಯಾಪಿ. ಯಾವ ಮಗ ಆ ಸತ್ಕರ್ಮವನ್ನು ತಂದೆಗೆ ದಾನ ಮಾಡ್ತಾನೆ ಅದನ್ನು ಪಿತೃಕರ್ಮ ಅಂತ ಹೇಳುದು. ಅವನು ನಿಜವಾದ ಮಗ, ಅವನ ಹತ್ರ ಆ ಪುಣ್ಯದ ತಾಕತ್ತಿರುತ್ತೆ, ಅದನ್ನು ತಂದೆಗೆ ಅವನು ಧಾರೆ ಎರಿಬೋದು. ಪ್ರಾಣಿ ಪಕ್ಷಿಗಳಿಗೆ ಪಂಚಭೂತಗಳ ಸ್ವರೂಪ, ಅವುಗಳಿಗೆ ಇಡುತ್ತೆ, ಬಾಯಿಲ್ಲ ಅಂಥೇಳಿ. ಒಬ್ಬ ಮನುಷ್ಯ ತಲೆ ಕೆಟ್ಟು ನಿಂತಾಗ ಆ ವೃಕ್ಷಗಳ ಹತ್ರ 10 ನಿಮಿಷ ಕೂತ್ರೆ ಅವನಿಗೆ ಸಮಾಧಾನ ಸಿಗುತ್ತೆ. ಈ ಜಗತ್ತಲ್ಲಿ ದೊಡ್ಡ ಪೂಜೆ ಅಂತ ಏನಾರಿದ್ರೆ ಗೀತೆಯಲ್ಲಿ ಹೇಳಿದ 5 ಕರ್ಮ ಇದೆ. ಪಂಚ ಋಣಗಳನ್ನು ಶಾಸ್ತ್ರ ಹೇಳುತ್ತೆ. ಅದರಲ್ಲಿ ಪ್ರಕೃತಿಯ ಋಣವೂ ಬಂತು, ಋಷಿ ಋಣ, ಇದೆಲ್ಲ ಪಿತೃ ಋಣ ಅಂದರೆ ತಂದೆ ತಾಯಿ ಶರೀರ ಕೊಟ್ಟವರು ಋಣ ತೀರಿಸ್ಬೇಕು. ಬರೀ ತರ್ಪಣ ಬಿಟ್ಟು ಅವರಿಗೆ ಪಿಂಡ ಶರೀರ ಕೊಡೋದು ಮಾತ್ರ ಅಲ್ಲ, ಸತ್ಕರ್ಮ ಮಾಡಿಬಿಟ್ಟು ಯಾವ ಮಗ ಆ ಸತ್ಕರ್ಮವನ್ನು ತಂದೆಗೆ ದಾನ ಮಾಡ್ತಾನೆ ಅದನ್ನು ಪಿತೃಕರ್ಮ ಅಂತ ಹೇಳು. ಹಾಗಾಗಿ 10 ಜನನ ಕರೆದು ಊಟ ಹಾಕೋದು, ದಾನಾದಿಗಳನ್ನು ಮಾಡೋದು, ಅದನ್ನು ಒಂದಿನ ಮಾಡಿದರೆ ತಂದೆಯ 70 ವರ್ಷದ ಪಾಪ ಹೋಗ್ತದೆ ಅಂತ ನಾನು ನಂಬುವುದಿಲ್ಲ. ಯಾವ ಮಗ ನಿತ್ಯವೂ ಗಾಯತ್ರಿ ಅನುಷ್ಠಾನ ಮಾಡಿ ಅಗ್ನಿಹೋತ್ರಾದಿಗಳನ್ನು ಮಾಡಿ, ಅದಾಗಲಿಲ್ಲ ಅಂದರೂ ದೊಡ್ಡ ವ್ರತ ಆದ ಟ್ರಾನ್ಸ್ಪರೆನ್ಸಿ, ಸತ್ಯನಿಷ್ಠೆಯನ್ನು ಜೀವನದಲ್ಲಿ ಇಟ್ಕೊಂಡು 4 ಜನಕ್ಕೆ ಉಪಕಾರಿಯಾಗಿ ಬದುಕ್ತಾನಲ್ಲ, ಅವನು ನಿಜವಾದ ಮಗ. ಅವನ ಹತ್ರ ಆ ಪುಣ್ಯದ ತಾಕತ್ತಿರುತ್ತೆ, ಅದನ್ನು ತಂದೆಗೆ ಅವನು ಧಾರೆ ಎರಿಬೋದು ಅಂತ. ಅದಕ್ಕೆ ಅದನ್ನು ಪಿತೃಕರ್ಮ ಅಂತ, ತರ್ಪಣ ಅಂತ ಹೇಳೋದಕ್ಕೆ. ತಾನು ಮಾಡಿದ ಎಲ್ಲ ತಪಸ್ಸು, ಅನುಷ್ಠಾನ, ಪುಣ್ಯ ಎಲ್ಲವನ್ನ ನನ್ನ ಪಿತೃಗಳಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ, ಅದಕ್ಕೆ ಅದನ್ನು ತರ್ಪಣ, ತಾ ಪ್ಲಸ್ ಅರ್ಪಣೆ. ಸೊ ಹಾಗಾಗಿ 5 ಕರ್ಮಗಳನ್ನು ಅವನು ಮಾಡಬೇಕು. ಗೋವಿನ ರಕ್ಷಣೆ, ಯಾವುದರಿಂದ ಈ ಭೂಮಿ ಪವಿತ್ರವಾಗಿದೆ ಆ ಜೀವಿಗಳ ರಕ್ಷಣೆ ಮಾಡಬೇಕು, ಅದನ್ನು ಸನಾತನ ಧರ್ಮದಲ್ಲಿ ಗೋಮಾತೆ ಅಂತ ಹೇಳ್ತಾರೆ. ಯಾವುದರಿಂದ ಈ ಸೃಷ್ಟಿ ಆಮ್ಲಜನಕವನ್ನು ಫ್ರೀಯಾಗಿ ನಾವು ತಗೊಳ್ತಾ ಇದ್ದೀವಿ, ಜಲವನ್ನು ಫ್ರೀಯಾಗಿ ತಗೊಳ್ತಿದ್ದೀವಿ, ಆ ಜಲಕ್ಕೂ ಆಮ್ಲಜನಕ್ಕೂ ಮೂಲ ದೇವತೆ ಯಾರು? ವೃಕ್ಷಗಳು. ಆ ವೃಕ್ಷಗಳ ಪಾಲನೆ ಮಾಡಬೇಕು. ಇನ್ನೊಂದು, ನಿನಗೆ ದೇಹ ಕೊಟ್ಟು ನಿನ್ನಿಂದ ಈ ಸತ್ಕರ್ಮಕ್ಕೆ ಕಾರಣ ಆಗಿದ್ದಾರಲ್ಲ ನಿನ್ನ ತಂದೆ ತಾಯಿ, ಅವರು ಸೇವೆ ಮಾಡಬೇಕು.